ದೇವರು ನಿನ್ನ ಕಷ್ಟ ಪ್ರಯಾಸವನ್ನು ನೋಡುವವನಾಗಿದ್ದಾನೆ, ನಿನ್ನ ಕಷ್ಟಗಳನ್ನು ನೋಡುವವನಾಗಿದ್ದಾನೆ, ನೀ ಮಾಡುವಂತ ಕೆಲಸಗಳನ್ನು ದೇವರು ನೋಡುವವನಾಗಿದ್ದಾನೆ. ಅದಕ್ಕೆ ತಕ್ಕಂತೆ ನಿನ್ನನ್ನ ನಿನ್ನ ವೈರಿಗಿಂತಲೂ ನಿನ್ನ ಎದುರಾಳಿಗಿಂತಲೂ ನಿನ್ನನ್ನು ಹೆಚ್ಚಾಗಿ ಆಶೀರ್ವದಿಸಿ ವೃದ್ಧಿಪಡಿಸುವ ದೇವರಾಗಿದ್ದಾನೆ. ನಂಬುವವರು ಮಾತ್ರ ಕೈಗಳ ತಟ್ಟಿ ದೇವಾದಿ ದೇವನಿಗೆ ಮಹಿಮೆ ಸಲ್ಲಿಸಿರಿ. Hallelujah. My God is givers. Hallelujah. ನಮ್ಮ ದೇವರು ಕೊಡುವಾತನಾಗಿದ್ದಾನೆ. ಆತನು ಬಚ್ಚಿಡುವವನಲ್ಲ, ಆತನು ಕೈ ಮುಚ್ಚಿಕೊಳ್ಳುವ ದೇವರಲ್ಲ. ಆತನು ಕೈ ತೆರೆದು ನಮ್ಮ ಸ್ಥಳ ಹಿಡಿಸಲಾರದಷ್ಟು ಸುವರಗಳನ್ನು ಸುರಿದು ನಮ್ಮನ್ನು ಆಶೀರ್ವದಿಸುವ ದೇವರಾಗಿದ್ದಾನೆ. ಆಮೇನ್, ಅಲ್ಲೆಲೂಯಾ. ಎಷ್ಟು ಜನ ಸಂತೋಷವಾಗಿದ್ದೀರಾ? ಎರಡನೇ ಕಾರ್ಯ, ಒಂದನೇ ಅಂಶ, ದೇವರು ನಮ್ಮ ಪ್ರಯಾಸದ ತಕ್ಕಂತೆ ನಮ್ಮನ್ನ ಆಶೀರ್ವದಿಸ್ತಾನೆ. ಆಮೇನ್. ಎರಡನೇ ಅಂಶ.